Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಏನಕ್ಕೆ ಅಂದರೆ ಇವತ್ತು ಯು ಎಸ್ ಎದು ಪಾರ್ಸಲ್ ಹಾಕಕ್ಕೆ ಹೋಗ್ತಾ ಇದ್ದೀನಿ, ಹಾಕಬೇಕು. ಆ್ಯಂಡ್ ನಿನ್ನೆ ಡಿ ಟಿ ಡಿ ಸಿದು ಹೋಗಲಿಲ್ಲ ಪಾರ್ಸಲು. ನಾವು ಮನೇಲೇ ಫೋನ್ ಮಾಡ್ತಾ ಹೋಗಿದ್ವಿ. ಪ್ರಮೋದ್ ಅವ್ರಿಗೆ ಕಾಲ್ ಮಾಡ್ತಾರೆ ಅವರು. ಪ್ರಮೋದ್ ಕಾಲ್ ಮಾಡಿದ್ದಾರೆ, ನಾವು ರಿಸೀವ್ ಮಾಡಿಲ್ಲ. ಮನೆಗೆ ಬಂದಿದ್ದು ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತಲ್ಲ, ಅವ್ರು ಅಂದ್ಕೊಂಡಿದ್ದಾರೆ ಪಾರ್ಸಲ್ ಇಲ್ಲ ಅಂದ್ಕೊಂಡು ಅವರು ಹೋಗಿದ್ದಾರೆ. ಆಮೇಲೆ ಓಕೆ ಬಿಡು, ಇವತ್ತೆಲ್ಲ ಒಟ್ಟಿಗೆ ಹಾಕಿದ್ರಾಯ್ತು, ಇವತ್ತು ಎಲ್ಲ ಆರ್ಡರ್ ಆಗಿದೆಯಲ್ಲ, ಸೊ ಅದೆಲ್ಲ ಇನ್ನೆಲ್ಲ ಪ್ಯಾಕ್ ಮಾಡಿ ಹಾಕಿದ್ರಾಯ್ತು ಬಿಡು ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಆಮೇಲೆ ಬರ್ತೀನಿ ಅಂದರು ಅವರು. ಆಮೇಲೆ ಮತ್ತೆ ಎಲ್ಲ ಆಲ್ರೆಡಿ ಇದು ಮಾಡ್ತಾಯಿದ್ವಿ, ಪ್ಯಾಕಿಂಗ್ ಮಾಡ್ತಾಯಿದ್ವಿ. ಸರ್ ನಾಳೆ ತೊಗೋತೀವಿ ಅಂದರು. ಆಯಿತು ಹೋಗಲಿ ಬಿಡು ಅಂದ್ಬಿಟ್ಟು ಸುಮ್ಮನಾದ್ವಿ. ಆ್ಯಂಡ್ ಇದನ್ನು ಏನಕ್ಕೆ ಪೋಸ್ಟ್ಗೆ ಹಾಕ್ತಾಯಿದ್ದೀವಿ ಯು ಎಸ್ ಎ ಪಾರ್ಸಲ್ನ ಅಂದರೆ, ನಮಗೆ ಡಿ ಟಿ ಡಿ ಸಿಲಿ ಪ್ರೈಸು ಸ್ವಲ್ಪ ಹೈ ಇತ್ತು. ಮೂರು ಸಾವಿರದ ಇನ್ನೂರು ರೂಪಾಯಿ ಹೇಳಿದರು. ನಾನು ಪಾವನ ಸಿಸ್ತು ಯು ಎಸ್ ಎದು ಹಾಕಿದಾಗ ನನಗೆ ಟೂ ತೌಸಂಡ್ ಒನ್ ಹಂಡ್ರೆಡ್ ಬಿದ್ದು ಬಿದ್ದಿತ್ತು ಒನ್ ಆ್ಯಂಡ್ ಹಾಫ್ ಕೆ ಜಿಗೆ. ಸೊ ಇವರು ಒನ್ ಕೆ ಜಿಗೇ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಹೇಳಿದ್ರು. ಸೊ ಬೇಡ ಅಂತ ನಾನು ಮತ್ತು ಅರ್ಚನಾ ಸಿಸ್ಸು ಮಾತಾಡಿ ಓಕೆ ಫೈನ್ ಪೋಸ್ಟ್ಗೆ ಹಾಕಿ ಅಂತ ಕನ್ಫರ್ಮ್ ಮಾಡಿಕೊಂಡು ಇವಾಗ ಪೋಸ್ಟ್ಗೆ ಹಾಕೋಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ನೋಡೋಣ, ಗೊತ್ತಿಲ್ಲ ಎಷ್ಟಾಗುತ್ತೆ ಏನು ಅಮೌಂಟ್ ಅಂತ. ಅದಕ್ಕೆ ಪ್ರಮೋದ್ ಅವರು ನೀನು ಬಾ ನೀನು ಬಾ ಅಂದರು. ಫಸ್ಟ್ ಪಾರ್ಸಲ್ ಹಾಕೋಕೆ ಹೋದಾಗಲೂ ನಾನೇ ಹೋಗಿದ್ದೆ, ಸೊ ಇದಕ್ಕೂ ನಾನೇ ಹೋಗ್ತಾ ಇದ್ದೀನಿ. ಆರಾಮಾಗಿ ಸೇಫಾಗಿ ಅವ್ರ ಪಾರ್ಸಲ್ಲು ತಲುಪಲಿ. ಬನ್ನಿ ಎಸ್ ನೋಡೋಣ. ಪ್ರಮೋದ್ ಅವರು ರೆಡಿ ಆಗ್ತಾ ಇದ್ದಾರೆ. ರೆಡಿ ಆದಮೇಲೆ ಹೊರಡೋದೇನೆ. ಆ್ಯಂಡ್ ಇಲ್ಲಿ ನೋಡಿ ಗೈಸ್, ಡಾಲ್ ಹೆಂಗಿಟ್ಟಿದ್ದಾರೆ, ನಾಲ್ಕು ಡಾಲ್ ಇಲ್ಲಿಟ್ಟಿದ್ದಾರೆ. ಈ ಜಾಗ ಕೊಡಿ ಒಂದೇ ಒಂದು ಅಂದರೆ ಅವರು ಕೊಡೋಕೆ ರೆಡಿ ಇಲ್ಲ. ಆ್ಯಂಡ್ ಈ ಡಾಲ್ನ ಇಲ್ಲಿಟ್ಟಿದ್ದಾರೆ, ಇನ್ನೊಂದೆರಡು ಒಳಗಡೆ ಇದೆ. ಇಲ್ಲ ಇಲ್ಲೊಂದು ಇಲ್ಲೊಂದು ಇನ್ನೂ ತಗೋತೀನಿ ಗೈಸ್. ಗುರಾಯಿಸ್ತವ್ರು ಪ್ರಮೋದ್ ಅವರು. ಆ್ಯಂಡ್ ನಾನು ಒಂದಷ್ಟು ಕಮೆಂಟ್ಸ್ನ ನೋಡಿದೆ, ನೀವು ಇವಾಗ ಜಾಸ್ತಿ ಗ್ಲೋ ಆಗ್ತಿದ್ದೀರಾ, ಇನ್ನೂ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ. ಮತ್ತು ಪ್ರಮೋದ್ ಅವರು ಅದೇ ಮಾತನ್ನ ಹೇಳ್ತಾ ಇರ್ತಾರೆ ಮನೇಲಿ. ಸೊ ಅದೇ ಕಮೆಂಟ್ ಬಂತು ನನಗೆ. ಗೊತ್ತಿಲ್ಲ ಗೈಸ್, ಹೌದು ಇತ್ತೀಚೆಗೆ ಇನ್ನೊಂದು ಸ್ವಲ್ಪ ಮೊದಲಕ್ಕಿಂತ ಇವಾಗ ಒಂದು ಸ್ವಲ್ಪ ನನಗೆ ಗ್ಲೋ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಇನ್ನೊಂದೇನೋ ಹೇಳಬೇಕು ಅಂದ್ಕೊಂಡೆ, ಮರ್ತೇ ಹೋಯಿತು. ಏನೋ ಹೇಳಬೇಕು ಅಂದ್ಕೊಂಡೆ ಗೈಸ್. ಹಾಂ, ಪ್ರಮೋದ್ ಅವ್ರಿಗೆ ಪ್ರ್ಯಾಂಕ್ ಮಾಡಿ ಅಂತ ಹೇಳಿದ್ರಿ. ಖಂಡಿತ ನಮ್ಮ ಮನೇಲಿ ನಮ್ಮ ಪ್ರಮೋದ್ ಅವರೇ ಆಗಲಿ, ನಮ್ಮ ಮಮ್ಮಿನೇ ಆಗಲಿ, ನಮ್ಮ ಡ್ಯಾಡಿನೇ ಆಗಲಿ, ಯಾವ ಪ್ರ್ಯಾಂಕ್ ಮಾಡಿದ್ರು ಅವರು ಕೇರ್ ಮಾಡಲ್ಲ. ಅಯ್ಯೋ ಇವಳು ಹಿಂಗೇನೆ ಬಿಡೋ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ ಹೊರತು, ಗೊತ್ತು ಅವ್ರಿಗೆ ನಾನು ನಿಜ ಹೇಳೋದಕ್ಕೂ ಸುಳ್ಳು ಮಾತಾಡೋದಕ್ಕೂ ಅವ್ರಿಗೆ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ. ನಾನು ಸುಳ್ಳು ಹೇಳುವಾಗ ನಕ್ಬಿಡ್ತೀನಿ ಜಾಸ್ತಿ. ಅದು ಪ್ರ್ಯಾಂಕ್ ಮಾಡೋದು ಅಂದರೆ ಸುಳ್ಳು ಹೇಳೋದು ಅಂತಲೇ ಅರ್ಥ. ಸೊ ನಮ್ಮ ಮನೇಲಿ ಯಾರೂ ಪ್ರ್ಯಾಂಕ್ ಆಗಲ್ಲ, ಟ್ರೈನೂ ಮಾಡಲ್ಲ. Because ಕೆಲವೊಬ್ಬೊಬ್ಬರು ಪ್ರ್ಯಾಂಕ್ ನೋಡಿದ್ದೀನಿ. ಸೊ ಅದು ಸ್ಕ್ರಿಪ್ಟೆಡ್ ಆಗಿರುತ್ತೆ, ಸ್ಕ್ರಿಪ್ಟೆಡ್ ಆಗಿರಬಾರ್ದು. ಪ್ರ್ಯಾಂಕ್ ಅಂದರೆ ರಿಯಲ್ ಆಗಿರಬೇಕು. ನಮ್ಮನೇಲಿ ಯಾರೂ ಪ್ರ್ಯಾಂಕ್ ಆಗಲ್ಲ, ಮಾಡೋಕ್ಕೆ ಇಷ್ಟ ಇಲ್ಲ, ಸಾರಿ. ಆ್ಯಂಡ್ ಅಪ್ಪುಗೆ ಫೋನ್ ಹೌಸ್ ಇಟ್ಬಿಟ್ಟು ಅವ್ನು ಮಾತಾಡೋದನ್ನ ಕ್ಯಾಪ್ಚರ್ ಮಾಡಿ ಅಂದಿದ್ದೀರಾ. ಅವನು ಕಂಟಿನ್ಯೂಸ್ ಆಗಿ ಮಾತಾಡಲ್ಲ, ಕೆಲವೊಂದೊಂದು ಟೈಮ್ನ ಅವನು ನೋಡಿಕೊಂಡು ಮಾತಾಡ್ತಾನೆ. ಸಡನ್ನಾಗಿ ನಾನು ಫೋನ್ ಎತ್ಕೊಂಡು ಕ್ಯಾಮ್ರಾ ಇಟ್ಟು ಎಲ್ಲ ಮಾಡೋಕ್ಕಾಗಲ್ಲ. ಅವನು ತುಂಬಾ ಹುಷಾರು. ನಾನು ಪ್ರಮೋದ್ಗಿಂತ ಡಬ್ಬಲ್ಗೆ ಅವನಿಗೆ ತುಂಬಾ ಬುದ್ಧಿ ಇದೆ, ಅವನಷ್ಟು ಬುದ್ಧಿವಂತ ಅವನು. ನಮಗೆ ಹೇಳ್ಕೊಡ್ತಾನೆ ಹೊರತು ಹಿಂಗೆ ಹಿಂಗೆ ಮಾಡಬೇಕು ಅಂತ ನಮ್ಮ ಹತ್ರ ಹೇಳಿಸ್ಕೊಳ್ಳಲ್ಲ ಅವನು ಜಾಸ್ತಿ. ಓಕೆ ಗೈಸ್, ಪ್ರಮೋದ ರೆಡಿ ಆದರೂ ಹೊರಡೋಣ ಬನ್ನಿ. ನಾವು ಬೆಳಗ್ಗೆನೇ ಪೋಸ್ಟ್ ಆಫೀಸ್ಗೆ ಹೋದ್ವಿ. ನೋಡಿದ್ರೆ ಹತ್ತು ಗಂಟೆಗೇ ಕರೆಂಟ್ ಬೇರೆ ಹೊರ್ಟೋಯ್ತು. ನಮ್ಮ ಕಡೆನೂ ಅಷ್ಟೇ, ಎಲ್ಲ ಕಡೆನೂ ಅಷ್ಟೇ. ಹತ್ತು ಗಂಟೆಗೆ ಹೋದರೆ ಇನ್ನು ಬರೋದೇ ಸಂಜೆ ಆರು ಗಂಟೆಗೆ. ಏನು ಮಾಡೋದು ಅಂತಲೇ ನಮ್ಗೆ ಗೊತ್ತಾಗಲಿಲ್ಲ. ಆಮೇಲೆ ಅವರು ನೀವು ಏನಾದ್ರು ಕೆಲಸ ಇದ್ದರೆ ಮುಗಿಸ್ಕೊಂಡು ಬನ್ನಿ, ಆಮೇಲೆ ನಾವು ಮಾಡಿಟ್ಟಿರ್ತೀವಿ ಅಂದರು. ಸರಿ ಆಯಿತು ಅಂದ್ವಿ. ಸಾವಿರದ ಒಂಬೈನೂರ ಐವತ್ತದೆಷ್ಟೋ ರೂಪಾಯಿ ಆಗಿದೆ ಸಮಥಿಂಗು. ಅದನ್ನ ಫೋಟೋ ಹೊಡೆದು ನಾನು ಅರ್ಚನಾ ಸಿಸ್ಗೆ ಕಳಿಸಿದ್ದೀನಿ. ಅದಾದಮೇಲೆ ಹೋಗಿ ಫ್ರೂಟ್ಸ್ ತೊಗೊಂಬಂದ್ಬಿಡೋಣ ಅಂದ್ಬಿಟ್ಟು ಬಂದ್ವಿ. ಫ್ರೂಟ್ಸ್ ಮನೇಲಿ ಖಾಲಿ ಆಗಿತ್ತು. ಇವಾಗ ಸ್ವಲ್ಪ ಫ್ರೂಟ್ಸು ಎಲ್ಲ ತಿಂತಾಯಿದ್ದೀನಿ. ನನಗೆ ಮಾವಿನಕಾಯಿ ಕಂಡಿದ ತಕ್ಷಣ ತೊಗೋಬೇಕು ಅಂದ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ಏನೋ ಹೇಳಿದ್ರು ಕೆ ಜಿ. ಎರಡೇ ಎರಡು ಬಂತು ಗೈಸ್ ಅಷ್ಟೇ. ಅಲ್ಲಿಂದ ದಾಳಿಂಬೆ ಹಣ್ಣು ತೊಗೊಂಡ್ವಿ. ದಾಳಿಂಬೆ ಹಣ್ಣು ತೊಗೊಂಡು ಪೋಸ್ಟ್ ಆಫೀಸ್ಗೆ ಹೋದ್ವಿ. ಅವರು ಕರೆಂಟ್ ಇನ್ನೂ ಬಂದಿಲ್ಲ, ಜನ್ರೇಟ್ರ್ ಆನ್ ಮಾಡಿಕೊಂಡು ಮಾಡಿದ್ದೀನಿ ನಾನು ಅಂತ ಅಂದರು. ಅಬ್ಬಾ ಸದ್ಯ ಅಂದ್ಕೊಂಡು ಅದನ್ನು ಮುಗಿಸ್ಕೊಂಡು ಪ್ರಮೋದ್ ಅವ್ರನ್ನ ಬಿಟ್ಬಿಟ್ಟು ಹೋದರು. ಇದು ಅದಾದಮೇಲೆ ನಾನು ಮಲ್ಕೊಂಡಿದ್ದೆ, ಎದ್ದೇಳೋಕೆ ಹೋಗ್ತಿರ್ಲಿಲ್ಲ, ಕೂರೋಕೆ ಹೋಗ್ತಿರ್ಲಿಲ್ಲ, ಮಲ್ಗೋಕೆ ಹೋಗ್ತಿರ್ಲಿಲ್ಲ. ಅದಾದಮೇಲೆ ನೈಟು ನಾನು ಒಂದು ಎಂಟು ಗಂಟೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಪ್ರಮೋದ್ ಅವ್ರಿಗೆ ಮಾವಿನಕಾಯಿ ಕಟ್ ಮಾಡಿಕೊಡಿ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಕಟ್ ಮಾಡಿ ಉಪ್ಪು ಖಾರ ಹಾಕಿ ತಂದುಕೊಟ್ರು. ಏನೋ ಒಂಥರ ಚೆಂದ ಗೈಸ್ ಈ ಟೈಮಲ್ಲಿ ಮಾವಿನಕಾಯಿ ಬೈಕೆ ಇದೆಯಲ್ಲ, ಅದು ತಿಂತಾಯಿದ್ರೆ ಒಂಥರ ಅನ್ನಿಸ್ತಾನೇ ಇರುತ್ತೆ. ತಿಂತಾ ಇರ್ಬೇಕು ತಿಂತಾ ಇರ್ಬೇಕು ಅಂತ ಅನಿಸುತ್ತೆ. ನಾನು ಎಲ್ಲೇ ನೋಡಿದ್ರು ಇನ್ನು ಡೆಲಿವರಿ ಆಗೋವರೆಗೂ ಮಾವಿನಕಾಯಿ. ಇನ್ನು ಆಮೇಲೆ ತಿನ್ನೋಕ್ಕಾಗಲ್ವಲ್ಲ, ಹುಳಿ ತಿನ್ನೋಕ್ಕಾಗಲ್ಲ, ಜಾಸ್ತಿ ಖಾರ ತಿನ್ನೋಕ್ಕಾಗಲ್ಲ, ಜಾಸ್ತಿ ನಾನ್ ವೆಜ್ ತಿನ್ನೋಕ್ಕಾಗಲ್ಲ, ಏನು ತಿಂದರೂ ಎಫೆಕ್ಟೇ ಡೆಲಿವರಿ ಆದಮೇಲೆ.
ಎಸ್ ಗೈಸ್, ಅಪ್ಪು ಇವಾಗ ಎದ್ದ. ನನಗೆ ಮಲಗ ಮಲ್ಕೊಂಡ್ರೆ ಮಲಗೋಕ್ಕಾಗಲ್ಲ, ಕೂತ್ಕೊಂಡ್ರೆ ಕೂರೋಕ್ಕಾಗಲ್ಲ. ಸೊ ಆ ರೀತಿ ಆಗ್ತಿದೆ, ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನು. ಆ್ಯಂಡ್ ಪ್ರಮೋದ್ ಅವರೇನು ಎಳ್ನೀರು ಡೈಲಿ ಕುಡಿತಾ ಇದ್ದೀನಿ, ಅದಕ್ಕೆ ಬೇಬಿಗೆ ಜಾಂಡೀಸ್ ಬರುತ್ತೆ ಅಂದ್ಬಿಟ್ಟು ಎಳ್ನೀರು ಕೊಡ್ತಾ ಇಲ್ಲ ಗೈಸ್.
ಏ, ನಾನು ವಿಡಿಯೋದಲ್ಲಿ ನೋಡಿದೆ.
ವೀಡಿಯೋದಲ್ಲಿ ಸಾವಿರ ಹೇಳ್ತಾರೆ ಗುರು. ಹ್ಞೂ,
ಆಗಲಿ, ನಮ್ಮ ಇದ್ರಲ್ಲಿ ನಾವಿರಬೇಕು. ಜಾಸ್ತಿ ಕುಡಿಬಾರ್ದು. ಮಾಮೂಲಿ ಸ್ಟೇಟಸ್.
ಅದಕ್ಕೆ ಈ ಸಲ ಏನೋ ಡಾಕ್ಟರ್ ಕೇಳ್ತೀನಿ ಅಂತ ಅಂದಿದ್ದಾರೆ. ಅವ್ರು ಕೇಳದೆ ಅದನ್ನು ನಾನೇ ಕ್ವಶನ್ ಮಾಡ್ತೀನಿ ಡಾಕ್ಟರ್ಗೆ, ನೋಡೋಣ ಏನು ಹೇಳ್ತಾರೆ ಅಂತ. ಈಗ ಅಪ್ಪು ತುಂಬ ಅಪ್ಪು ತುಂಬ ಕೆಮ್ತಾ ಇದ್ದಾನೆ, ಅವನು ಬೇಜಾರಲ್ಲಿದ್ದಾನೆ, ಅದಕ್ಕೆ ಅವನ್ನ ಹೊರಗಡೆ ನಾವು ಕರ್ಕೊಂಡು ಹೋಗ್ತಾ ಇಲ್ಲ, ಅವನಿಲ್ಲೇ ಇರ್ತಾನೆ, ನಾವು ಹೋಗ್ಬಿಟ್ಟು ಬರ್ತೀವಿ. ಓಕೆ,
ಓಕೆ ಅನ್ನೋ, ಓಕೆ ಅನ್ನೋ.
ವಿಡಿಯೋ ಕಟ್ ಮಾಡೋಕೆ ಹೋಯ್ತವನೇ ಕಳ್ಳ. ಮಲ್ಲ ಮಾತಾಡ್ತೀಯ, ಮಾತಾಡೋ ಇವಾಗ ವಿಡಿಯೋದಲ್ಲಿ ಮಾತಾಡ್ತಾ ತಾಕತ್ತು ಮಾತಾಡ ಮಾತಾಡ, ನಿನ್ನ ತಾಕತ್ತು ಮಾತಾಡಪ್ಪ, ಮಾತಾಡ.
ಮತ್ತೆ ತಿನ್ನಕ್ಕೆ ತಲೆ.
ಯಾಲೆ ಎಂಡು ಮಾಡ್ಬಿಟ್ಟಲ್ಲೋ. ಎಸ್ ಗೈಸ್, ನಾನು ಮಾವಿನಕಾಯಿ ತೃಪ್ತಿಯಾಗಿ ತಿಂದೆ. ಈ ಟೈಮಲ್ಲಿ ಏನೋ ಒಂಥರ ಖುಷಿ, ಮಾವಿನಕಾಯಿ ನೋಡಿದ ತಕ್ಷಣ ತಿಂದರೆ ತಿಂದರೆ ಏನೋ ಒಂಥರ ಸಮಾಧಾನ. ಆ ತಿಂದಿದ್ದಂಗೆ ಜಾಸ್ತಿ ಕಿಕ್ಕಿಂಗ್ ಆಗೋದು, ಏನೋ ತಿಂದಂಗೆ ಗೈಸ್ ಒಂಥರ ಸ್ವರ್ಗ ಫೀಲಿಂಗ್ ಸಿಗುತ್ತೆ ಮಾವಿನಕಾಯಿ ತಿಂದರೆ ಈ ಟೈಮಲ್ಲಿ. ನಿಮಗೂ ಹಿಂಗೆ ಆಗುತ್ತಾ? ಪ್ರಮೋದವರು ಈ ವಿಡಿಯೋದಲ್ಲಿ ತೋರಿಸ್ಬೇಡ, ನಿನ್ನ ತಂಗಿ ಮೆಸೇಜ್ ಮಾಡ್ತಾಳೆ, ಆಮೇಲೆ ನೀನು ನೋಡ್ಬಿಟ್ಟು ನಾನು ತಿನ್ನಬೇಕು ಅನ್ನಿಸ್ತು ಅಂತ. ಆಮೇಲೆ ರಮೇಶ್ ಇಸ್ ಬೇರೆ ಮೆಸೇಜ್ ಮಾಡಿಬಿಟ್ಟಿದ್ರು, ನನಗೂ ತಿನ್ನಂಗೆ ಆಗ್ಬಿಟ್ಟಿತ್ತು, ಲಾಸ್ಟ್ ವೀಕ್ ನಾನು ಮಾಡಿಸ್ಕೊಂಡು ತಿಂದೆ ಅಂತ. ಅದಕ್ಕೇ ಅಯ್ಯೋ ನಿನ್ನ ತಂಗಿ ರಮ್ಯವರು ಎಲ್ಲ ನೋಡ್ಬಿಟ್ಟು ಅವ್ರಿಗೂ ಬೈಕೆ ಬಂದ್ಬಿಡುತ್ತೆ, ತೋರಿಸ್ಬೇಡ ತೋರಿಸ್ಬೇಡ ಅಂತ ಪ್ರಮೋದ್ ಅವರು ಇದು ಮಾಡ್ತಾಯಿದ್ರು. ಸೊ ಹಂಗೂ ಒಂಚೂರು ತೋರಿಸ್ಬಿಟ್ಟಿದ್ದೀನಿ ನಾನು. ಅದು ತಿನ್ನುವಾಗ ಅದು ವೀಡಿಯೋ ಮಾಡ್ತಾರೇನೋ ಒಂಥರ ಮಜಾ ಗೈಸ್, ಖುಷಿ ಈ ಟೈಮಲ್ಲಿ. ಅದು ತಿಂದಾಯಿತು, ಕೂತಿದ್ದೀನಿ. ಯಾರು ವೀಡಿಯೋ, ನನ್ನ ತಂಗಿ ಯೂಟ್ಯೂಬ್ ವೀಡಿಯೋ ಇವಾಗ ಡೈಲಿ ಆಗ್ತಾ ಇದ್ದಾಳಲ್ಲ, ಕೇಳ್ತಾ ಇದ್ರಿ ಎಲ್ಲರೂ ಯಾಕೆ ವೀಡಿಯೋ ಮಾಡ್ತಾ ಇಲ್ಲ ಅಂತ. ಇವಾಗ ಮಾಡ್ತಾ ಇದ್ದಾಳೆ, ಅವಳು ಹುಷಾರಿರಲಿಲ್ಲ, ಅದರಿಂದ ಮಾಡಿರಲಿಲ್ಲ ಅವಳು. ಅವ್ರ ಅಮ್ಮನ ಮನೆಗೆ ಹೊಟ್ಟೋಗಿದ್ಲು ಕೆ ಆರ್ ನಗರಕ್ಕೆ. ಅವಳು ವೀಡಿಯೋದಲ್ಲಿ ಹೋಳಿಗೆ ಮಾಡಿದರು ಅವರು, ಎಡೆ ಇಕ್ಕಕ್ಕೆ ಅಂದ್ಬಿಟ್ಟು ಹೋಳಿಗೆ ಇಕ್ಕಿದ್ದಾರೆ, ಕಜ್ಜಾಯ ಮಾಡಿದ್ದಾರೆ. ಕಜ್ಜಾಯ ಏನು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ಬಟ್ ಹೋಳಿಗೆ ನಮ್ಮ ಮಮ್ಮಿ ಮಾಡಿಕೊಡ್ಲಾ ಅಂತ ಕೇಳಿದ್ರು. ಆವಾಗಲೇ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಮ್ಮ ಮಮ್ಮಿ ಜಾಸ್ತಿ ಮಾಡಿಬಿಡ್ತಾರೆ, ಮಾಡು ಅಂದರೆ ಸಾಕು ಅಷ್ಟಷ್ಟು ಮಾಡಿ ನಂಗೆ ಕೊಟ್ಬಿಡೋದು. ಅದಕ್ಕೆ ನಾನು ನಮ್ಮ ಮಮ್ಮಿಗೆ ಹೇಳೋಕೆ ಹೋಗಲ್ಲ. ಇವಾಗ ತಿನ್ನಬೇಕು ಅಂದೆ. ಸೊ ಓಕೆ, ರೆಡಿ ಆಗು ಹೊರಡೋಣ ಅಂದರು. ನಾನೇನು ರೆಡಿ ಆಗಲ್ಲ, ಕಾರಿಂದ ಇಳಿಯೋದೇ ಇಲ್ವಲ್ಲ, ಸೊ ಅದರಿಂದ ನನಗೆ ಹೋಗ್ತೀನಿ. ನಾನು ನಿದ್ದೆನೂ ಮಾಡಿಲ್ಲ, ಹಿಂಗೆ ಮಲ್ಕೋತೀನಿ, ಎದೊಳ್ತೀನಿ, ಕೂರ್ತೀನಿ. ತುಂಬ ಕ್ರಿಟಿಕಲ್ ಆಗ್ತಾಯಿದೆ ಇವಾಗ ಬರ್ತಾ ಬರ್ತಾ ಬರ್ತಾ. ನನ್ನ ಬಾಡಿ ನನಗೆ ವೆಯ್ಟ್ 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 ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಜಾಸ್ತಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ. ಮಿಡ್ ನೈಟಲ್ಲೆಲ್ಲ ಎಚ್ಚರ ಆಗ್ತಿದೆ. ಸೊ ಇನ್ನು ಸಿಕ್ಸ್ ಮಂತ್ಸ್ ಮೇಲಂತೂ ನಾನು ನಿದ್ದೆ ಮಾಡ್ತೀನಿ ಅನ್ನೋ ಗ್ಯಾರಂಟಿನೇ ನನಗಿಲ್ಲ. ಸೊ ಎಸ್ ಬನ್ನಿ ಹೊರಡೋಣ. ಇಷ್ಟು ಮಾವಿನಕಾಯಿ ತಿಂದೆ, ಇನ್ನೊಂದು ಮೂರು ಪೀಸ್ ಇದೆ ಅಷ್ಟೇ ಒಂದರಲ್ಲಿ. ಇನ್ನೊಂದು ಮಾವಿನಕಾಯಿ ಇದೆ, ಅದನ್ನು ತೀರಿಸ್ಬಿಡ್ತೀನಿ. ಯಾರಿಗೆ ರಮೇಶ್ ಸಿಸ್ ಕೇಳಿದ್ರೆ ಅವ್ರಿಗೂ ಮಾವಿನಕಾಯಿ ಇದೆ ಮನೇಲಿ. ಆದರೆ ನನ್ನ ತಂಗಿಗೆ ಹೇಳಿದ್ರೆ ರಕ್ಷೆಗೂ ಇದೆ. ನೋ ಪ್ರಾಬ್ಲಮ್ ಪಮ್ಮಿ, ಟೆನ್ಷನ್ ತಗೋಡ. ಅವ್ರೊಂದು ಮೆಸೇಜ್ ಮಾಡಲಿ, ಕಳ್ಸೋಣ ಮಾವಿನಕಾಯಿ, ಓಕೆನಾ? ನಡೀರಿ ಹೊರಡೋಣ. ಹ್ಞೂ ಮಳೆ ನೀನಾಗೆ ನೀನು ಮಲ್ಕೊಬಿಟ್ಟಲ್ಲ, ನಾನು ಹೆಲ್ಪ್ ಇಲ್ಲದೆ. ಏನೂ ಗುಡುಗು ಸಿಡ್ಲು ಮಿಂಚು ಎಲ್ಲ ಹೊಡೆದಾಕ್ಬಿಡ್ತೀವತ್ತು. ನೀನು ಬೆಳ್ಳುಗ್ತಿದಲ್ಲ ಉಪ್ಪು ಉಪ್ಪು ಮಗ ಮಾತಾಡ್ರಿ
ಅಮ್ಮ
ಏನು?
ನೋಡಿ. ಆನಂದ ಸಣ್ಣ ಗಪ್ ಚುಪ್ಪಾಗೋಯ್ತೀರಾ
ಅಮ್ಮ
ಏನಪ್ಪ? ನಾನು ವೀಡಿಯೋನೇ ಆನ್ ಮಾಡಿಲ್ಲ. First of all torch on ಮಾಡಿರೋದು
ಆನೈತೆ ಅಪ್ಪು.
ಪಮ್ಮಿ. ನಿನ್ನೆ ಟಾರ್ಚ್ ಆನ್ ಮಾಡಿರೋದಕ್ಕೆ ಇನ್ನೊಂದು ಮಾತಾಡ್ಬಿಟ್ಟೆನು ಅಂದ್ಬಿಟ್ಟು ಬಂದು ಬಗ್ ನೋಡ್ತವನೆ. ಹೊಡ್ತೀನಪ್ಪು, don't do that.
ಬೇಡ ಮಾಡಿದೆ.
ನನ್ನ ಇಷ್ಟ ಗುರು, ನನ್ನ ಮೊಬೈಲು ನನ್ನ ಇಷ್ಟ. ಮಾಡ್ತೀನಿ ಅಪ್ಪು. ನೋಡಿ ನೋಡಿ ಅಪ್ಪು ಹಿಂಗೆ ಹಿಂಗೆ ಆಡೋದು.
ಏಯ್.
ಪಮ್ಮಿ ಏನು ಕೊಡಿಸ್ಬೇಡ ಅವನಿಗೆ ತಿನ್ನೋಕ್ಕೆ. ಹೋಳಿಗೆ ಮನೆಗೆ ಬಂದ್ವಿ, ಕುವೆಂಪು ನಗರದಲ್ಲೇ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಬಂದ್ವಿ. ಒಂದು ಕಾಯಿ ಹೋಳಿಗೆ, ಒಂದು ಬೇಳೆ ಹೋಳಿಗೆ ತಂದರು. ನಾನು ಬೇಳೆ ಹೋಳಿಗೆ ತಿಂದೆ. ಅಪ್ಪು ಮತ್ತು ಪ್ರಮೋದ್ ಅವರು ಕಾಯಿ ಹೋಳಿಗೆ ತಿಂದರು. ಅಪ್ಪುಗೆ ಕಾಯಿ ಹೋಳಿಗೆ ಇಷ್ಟ, ಬೇಳೆ ಹೋಳಿಗೆ ಅವನು ತಿನ್ನಲ್ಲ. ನಾನು ಫ್ರೂಟ್ಸ್ ತಿಂತೀನಿ ಅಂದ್ಬಿಟ್ಟು ನಾನು ಫ್ರೂಟ್ಸು ನಾರ್ಮಲಿ ಹಂಗೆ ತಿನ್ನೋಕೆ ಹೋಗ್ತೀನಿ ಅಂದರೆ ಒಂಥರ ಆಗುತ್ತೆ ಅಂದ್ಬಿಟ್ಟು ದಾಳಿಂಬೆ ಹಣ್ಣು ಜ್ಯೂಸು ಮತ್ತು ಆರೆಂಜ್ ಜ್ಯೂಸನ್ನ ಮಾಡಿಸ್ಕೊಂಡೆ. ಎರಡು ಒಂದೊಂದು ಲೋಟನ ಕುಡಿಯೋಣ ಅಂದ್ಬಿಟ್ಟು ಕುಡಿದ್ಬಿಟ್ಟು ಇನ್ನೇನು ವಿಡಿಯೋ ಏನು ವಿಡಿಯೋ ಮಾಡಲಿಲ್ಲ. ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. Love you all, bye.